ಚಿನ್ನದ ಮಳಿಗೆ ಮಲಬಾರ್ ಗೋಲ್ಡ್ ಆಂಡ್ ಡೈಮಂಡ್ಸ್ನ ನವೀಕೃತ ಉಡುಪಿ ಶಾಖೆಯನ್ನು ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಉದ್ಘಾಟಿಸಿದ್ರು ಈ ಸಂದರ್ಭದಲ್ಲಿ ರೀಜನಲ್ ಹೆಡ್ ಫಿಲ್ಸರ್ ಬಾಬು ಮಂಗಳೂರು ಶಾಖಾ ಮುಖ್ಯಸ್ಥರು ಶರತ್ ಚಂದ್ರ ಝೋನಲ್ ಹೆಡ್ ಸರಫುದ್ದೀನ್ ಮಹಮ್ಮದ್ ಅಡ್ಯಾರ್ ಉಡುಪಿ ಶಾಖಾ ಮುಖ್ಯಸ್ಥರು ಹಫೀಜ್ ರೆಹಮಾನ್ ರೀಜನಲ್ ಮಾರ್ಕೆಟಿಂಗ್ ಮ್ಯಾನೇಜರ್ ಹುಸೇನ್ ಅಹಮದ್ ಪುರುಷೋತ್ತಮ ಶೆಟ್ಟಿ ಸಂತೋಷ್ ವಾಗ್ಲೆ ಮುಸ್ತಫಾ ಏಕ್ ಕೆ ರಾಘವೇಂದ್ರ ನಾಯಕ್ ಪುರಂದರ ತಿಂಗಳಾಯ ತಂಜೀಮ್ ಶಿರ್ವಾ ಮೊದಲಾದವರು ಉಪಸ್ಥಿತರಿದ್ದರು ನೂತನ ಶೋರೂಮ್ನಲ್ಲಿ ಜನವರಿ ಐದರವರೆಗೆ ಅತಿದೊಡ್ಡ ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಆಯೋಜಿಸಲಾಗಿದೆ ಈ ಸಂಭ್ರಮದ ಅಂಗವಾಗಿ ಜನವರಿ ಐದರವರೆಗೆ ಪ್ರತಿ ಖರೀದಿಗೆ ಬೆಳ್ಳಿ ನಾಣ್ಯ ಮತ್ತು ವಜಾವರಣಗಳ ಮೇಲೆ ಶೇಕಡಾ ಇಪ್ಪತ್ತೈದರವರೆಗೆ ರಿಯಾಯಿತಿ ಘೋಷಿಸಿದ್ದಾರೆ No.

ఈ స్థలార జీతాంజలి మనకి మొత్తం ఉద్ఘాట శుభ సందర్భు నమ్మ నెచ్చిన సంవత్సరం శ్రీనివాస్ పూజారి సింపుల్ ఈ కర్ణాటక ప్రచల్ వ్యక్తిత్వం